ಒಕ್ರತಕೊಂಡ ಮಹಾಕಾಯ ಸೂರ್ಯ ಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುವೆ ದೇವ ಸರ್ವಕಾರು ಸರ್ವದ ಎಲ್ರಿಗೂ ಗೌರವಿ ಗಣೇಶ ಹಬ್ಬದ ಶುಭಾಶಯಗಳನ್ನ ನಾನು ತಿಳಿಸಕ್ಕೆ ಇಷ್ಟಪಡ್ತೀನಿ ಎಲ್ಲ ಸಮಸ್ತ ನಾಡಿನ ಜನತೆಗೆ ಹಾಗೂ ವಿಶೇಷವಾಗಿ ನನ್ನ ಮುಡಬಾಗಲ ತಾಲೂಕು ಎಲ್ಲ ನನ್ನ ಅಕ್ಕಂಗಿರಿಗೆ ಮತ್ತು ಅಣ್ಣ ತಮ್ಮಂದರಿಗೆ ಮತ್ತು ವಿಶೇಷವಾಗಿ ಯುವಕರಿಗೆ ನಾನು ವಿಶೇಷವಾಗಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೀನಿ ಇವತ್ತು ಸಾರ್ವಜನಿಕವಾಗಿ ಕೂಡ ಸರ್ಕಾರ ಎಲ್ಲ ಶಾಸಕರು ಸೇರಿ ಈ ಒಂದು ಸಾಂಪ್ರದಾಯಿಕ ಒಂದು ಹಬ್ಬ ಒಂದು ಹಿಂದೂ ಸಂಪ್ರದಾಯದ ಹಬ್ಬ ಅದಕ್ಕೆ ನಮಗೆ ವಿಜೃಂಭಣೆಗೆ ಒಂದು ಅವಕಾಶ ಕೊಡಿ ಅಂತ ಸರ್ಕಾರಕ್ಕೆ ಗಮನ ಕೊಟ್ಟಿದೀವಿ ಸರ್ಕಾರ ಟೈಮ್ ತಗೊಂಡಿದೆ ದಯವಿಟ್ಟು ಎಲ್ಲ ಯುವಕರು ಕೂಡ ಸಾರ್ವಜನಿಕ ತೊಂದರೆ ಕೊಡದೆ ಗಣೇಶ ಹಬ್ಬವನ್ನು ವಿಶೇಷವಾಗಿ ವಿಭಿನ್ನವಾಗಿ ಎಲ್ರಿಗೂ ಒಳ್ಳೇದಾಗೋತರ ಮಹಾಪ್ರಭು ಇಡೀ ಮುಳುಬಾಗಲ್ ತರಕು ಎಲ್ಲ ಜನಕ್ಕೂ ಒಳ್ಳೇದಾಗೋತರ ಮಾಡಿ ಕರುಣಮಲ ಗಣೇಶ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಿ ಹೇಳ್ತಾ ಎಲ್ಲ ಸರ್ವ ಸರ್ವಸ್ವ ನನ್ನ ಜನಾಗ ಕೂಡ ಗಣೇಶ ಬಂದು ಶುಭಾಶಯಗಳನ್ನ ತಿಳಿಸ್ಕೆಕ್ ಇಷ್ಟಪಡ್ತೀನಿ ಓಕೆ ಎಲ್ಲ ನನ್ನ ಎಲ್ಲ ಮುಳುಬಾಗಲ ತಾಲೂಕಿನ ಯುವಕ ಮಿತ್ರರು ಕೂಡ ಒಂದು ವಿಶೇಷವಾಗಿ ಒಂದು ಮನವಿಯನ್ನ ಮಾಡ್ತೀನಿ ಸರ್ಕಾರ ಎಲ್ಲಿ ನಿಮ್ಗೆ ಸೂಚಿಸಿದೆ ಆ ಕೆರೆಗಳು ಮಾತ್ರ ಗಣೇಶನ ಬಿಡಿ ಅಂತ ಕೇಳ್ತೀನಿ ಎಲ್ಲಂದ್ರೆ ಅಲ್ಲಿ ಬಿಡಕ್ ಹೋಗ್ಬೇಡಿ ಮತ್ತೆ ಬಿಟ್ಬಿಟ್ಟು ನನ್ಗೆ ಫೋನ್ ಮಾಡಕ್ ಹೋಗ್ಬೇಡಿ ಹಣ ಪೊಲೀಸರು ಹಿಡಿದ್ರು ಅಂತ ಸೊ ಅದರಿಂದ ದಯವಿಟ್ಟು ಎಲ್ಲೆಲ್ಲಿ ನಮ್ಗೆ ಸೂಚನೆ ಕೊಟ್ಟಿದ್ರೆ ಅಲ್ಲಲ್ಲಿ ಯಾಕಂದ್ರೆ ಈ ಒಂದು ಪರಿಸರವನ್ನು ನಾವು ಉಳಿಸ್ಕೊಳ್ತಕ್ಕಂಥ ಆದ್ಯ ಕರ್ತವ್ಯ ನಾವೆಲ್ಲ ವಹಿಸಿದ್ವಿ ಸೊ ಅದರಿಂದ ದಯವಿಟ್ಟು ಸುಸಿಚ್ಛುವಾಗಿ ಒಂದು ಸಮೃದ್ಧಿಯಾಗಿ ಆ ಗಣೇಶನ ಭವನ ಮಾಡ್ಬೇಕಂತ ಎಲ್ಲ ಸಾರ್ವಜನಿಕರಿಗೆ ಕೂಡ ನಾನು ಕೇಳ್ಕೊಂತೇನೆ